ಕೆಟ್ಟ ರಾಜಕಾರಣಕ್ಕೆ, ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ, ಕೆಟ್ಟ ರಾಜಕೀಯ ವ್ಯವಸ್ಥೆ.
ಧಿಕ್ಕಾರ, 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 ಧಿಕ್ಕಾರ.
ಬಿಡ್ಬೇಡ.
ಗಾಡಿ ಗಾಡಿ ಗಾಡಿ.
ಹಾಕ್ಬೇಡ. ಉಡಿ ಉಡಿ.
ತುಳಸಿ ಗಿಡ ಇಲ್ಲನ್ರಿ?
ಆ ತುಳಸಿ ಗಿಡ ಹಾಕಿದ್ರೆ ಅವ್ನು ಉದಾರ ಆತಾನೆ ಮತ್ತೆ. ಒಳ್ಳೇದಲ್ಲ, ಕಣ್ಣೀರೇ ಗೊತ್ತಿದೆ.
ನಾವು ಒಂದು ಕೆಟ್ಟ ರಾಜಕಾರಣ ವ್ಯವಸ್ಥೆಯನ್ನು ಸುಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಈ ಹಿಂದೆ ಅಂಬೇಡ್ಕರ್ ಮತ್ತು ಪೆರಿಯಾರ್ ಅವರು ಕೆಲವೊಂದು ಗ್ರಂಥಗಳನ್ನ ಸುಟ್ಟು ಆ ಕಾಲದ ಒಂದಿಷ್ಟು ಪದ್ಧತಿಗಳನ್ನ ಬದಲಾಯಿಸಕ್ಕೆ ಪ್ರಯತ್ನ ಪಟ್ಟರು. ನಂತರ ದಿನಗಳಲ್ಲಿ ರಾಜ್ಯ ರೈತ ಸಂಘ ಲೇವಿ ಪದ್ಧತಿ ಸಂಬಂಧಪಟ್ಟಂಗೆ ನಂಜುಂಡಸ್ವಾಮಿ ಅವರು, ND Sundaresh ಅವರು, ಶಾಮಣ್ಣನಂತವರು, ಹಾಗೆ ತೇಜಸ್ವಿಯಂತಹ ಹಿರಿಯ ರೈತ ನಾಯಕರುಗಳು ಅದನ್ನ ಸುಡುವುದರ ಮೂಲಕ ಒಂದು ಹೊಸ ಲೆವಿ ಕಾಯ್ದೆಯ ಸುಡುವುದರ ಮೂಲಕ ರಾಜ್ಯಕ್ಕೆ ಹೊಸ ಸಂದೇಶವನ್ನು ಕೊಟ್ಟರು. ಹಾಗೆ ಮುಂದಿನ ದಿನಗಳಲ್ಲಿ ಬಹುರಾಷ್ಟ್ರೀಯ ಕಂಪನಿಗಳಾದಂತಹ ಕಾರ್ಗಿಲ್ ಹಾಗೆ ಅದಕ್ಕೆ ಸಂಬಂಧಪಟ್ಟಂತೆ ಅದೇ ತರದ ಇತರ ಕಂಪನಿಗಳ ದಾಖಲೆಗಳನ್ನು ರಾಜ್ಯ ರೈತ ಸಂಘ ಸುಡುವುದರ ಮೂಲಕ ರಾಜ್ಯಕ್ಕೆ ಮತ್ತೊಂದು ಸಂದೇಶ ಕೊಡ್ತು. ಏನಂತ ಹೇಳಿದ್ರೆ, ಬಹುರಾಷ್ಟ್ರೀಯ ಕಂಪನಿಗಳಿಗೆ ನಮ್ಮ ವ್ಯವಸ್ಥೆಗಳನ್ನ ಕೊಡಬೇಡಿ, ನಮ್ಮ ರೈತ ವ್ಯವಸ್ಥೆಗಳನ್ನ ಕೊಡಬೇಡಿ ಅಂತ ಹೇಳಿ ಸುಡ್ತು. ಅದೇ ತರದಲ್ಲಿ ಈ ದಿನ ಅದೇ ಬಹುರಾಷ್ಟ್ರೀಯ ಕಾರ್ಪೊರೇಟೀಕರಣಗಳನ್ನು ಬೇಡ ಅಂತ ಹೇಳಿ ವಿರೋಧನ ಆ ಮೂಲಕ ಮಾಡ್ತು.
ಕಾರ್ಪೊರೇಟೀಕರಣ ಬೇಡ.
ಅದೇ ರೀತಿ ನಾವು ಯಾವುದೇ ರೀತಿಯ ಧಾರ್ಮಿಕ ಹಿನ್ನೆಲೆ ಇಲ್ಲದೆ ರೀತಿ ಕೆಟ್ಟ ರಾಜಕಾರಣವನ್ನ ಈ ದಿನಕ್ಕೆ ಸುಡುವ ಅವಶ್ಯಕತೆ ಇದೆ. ಆ ಉದ್ದೇಶದಿಂದ ಮತ್ತೆ ಈ ದಿನ.